Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾರೆಲ್ಲ twenty one days seven chakra ಕ್ಲಾಸ್ನ ಅಟೆಂಡ್ ಮಾಡ್ತಿದ್ದೀರೋ, thank you so much. ಯಾರೆಲ್ಲ ಟ್ವೆಂಟಿ ಒನ್ ಡೇಸ್ ಗ್ರ್ಯಾಟಿಟ್ಯೂಡ್ ಜರ್ನಲ್ನ ಅಟೆಂಡ್ ಮಾಡ್ತಿದ್ದೀರೋ, thank you very much. ಈ ಒಂದು ರೀಡಿಂಗ್ನ ನೋಡುವಾಗ ನಿಮ್ಮ person ಬಗ್ಗೆ ಯೋಚನೆ ಮಾಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳ್ಕೊಳ್ಳಿ ಅಥವಾ ಅವರ ಫೋಟೋನಾದರೂ ನೋಡಿ. ಆ್ಯಂಡ್ ಪಾಸ್ಟಲ್ಲಿ ಏನಾಗಿದೆ ಅಥವಾ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನುವಂಥ ಕನ್ಫ್ಯೂಷನಲ್ಲಿ ಇರಬೇಡಿ. Stay in a present moment. ಈಗಿನ ಸಮಯದಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಿ, ಅವರು ನಿಮ್ಮ ಬಗ್ಗೆ ರಿಯಲ್ ಟ್ರೂ deep felling's ಏನಿದೆ ಅನ್ನೋದನ್ನು ನಾನು ಚಾನಲ್ ಮಾಡ್ತೀನಿ. Let start. S, ಈ ವ್ಯಕ್ತಿ ಮೌನ ಮುರಿಬೇಕಾಗಿದೆ. ಓಕೆ, ಈಗ ಅವ್ರು ಕೊಡ್ತಾ ಇರುವಂಥ ರೀಸನ್, ಈ ನಿರ್ಧಾರ ನನ್ನದಲ್ಲ, ನನ್ನ ಫ್ಯಾಮಿಲಿದು ಅನ್ನುವಂಥದ್ದು. I don't know, ಈ ಸಡನ್ ಡೇಸಲ್ಲಿ, ಅಂದರೆ ಸಡನ್ನಾಗಿ ತೊಗೊಂಡಿರುವಂಥ ನಿರ್ಧಾರ, ಒಂದು three days, three weeks, three month back ಅವ್ರು ತೊಗೊಂಡಿರುವಂಥ ನಿರ್ಧಾರದ ಬಗ್ಗೆ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಇದು ನನ್ನ ನಿರ್ಧಾರ ಅಲ್ಲ, ಫ್ಯಾಮಿಲಿಯ ನಿರ್ಧಾರ, ನನ್ನ ಕೈಯಲ್ಲಿ ಇದನ್ನು ಚೇಂಜ್ ಮಾಡೋದಕ್ಕಾಗ್ತಿಲ್ಲ ಅನ್ನುವಂಥದ್ದು ಈ ವ್ಯಕ್ತಿಯ ಧೋರಣೆಯಾಗಿದೆ.
ಎಷ್ಟೋ ಸತಿ ಈ ವ್ಯಕ್ತಿನ ಬದಲಾಯಿಸೋದಕ್ಕೆ ಪ್ರಯತ್ನ ಪಟ್ಟ ಈ person ಇವಾಗ ಹೇಳ್ತಾ ಇದ್ದಾರೆ, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದಾರೆ. ಹೌದು, ತುಂಬ ಹರ್ಟ್ ಮಾಡಿರೋದ್ರ ಬಗ್ಗೆ ಅಥವಾ ಪಾಸ್ಟಲ್ಲಿ ಅವರು ನಿಮಗೆ ಕೆಲವೊಂದು ಹೆಲ್ಪ್ ಮಾಡಿರೋದ್ರ ಬಗ್ಗೆನೂ ಹೇಳ್ತಾ ಇದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ. ಬಟ್ ಅವರಿಗೆ ಆ ಒಂದು ರಿಯಲೈಸೇಷನ್ ಇದೆ, ನನಗಿಂತ ಜಾಸ್ತಿ ಈ ವ್ಯಕ್ತಿ ನನ್ನನ್ನು ಪ್ರೀತಿ ಮಾಡಿದ್ದಾರೆ, ನನಗಿಂತ ಜಾಸ್ತಿ ಈ ವ್ಯಕ್ತಿ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ನನಗಿಂತ ಜಾಸ್ತಿ ರಿಸ್ಕ್ ತಗೊಂಡಿದ್ದಾರೆ ಅನ್ನುವಂಥದ್ದು ಅವರಿಗೆ ಸ್ಪಷ್ಟವಾಗಿದೆ. ಕೆಲವೊಬ್ಬರು ಇದನ್ನು ಕಮ್ಯುನಿಕೇಟ್ ಮಾಡಿದ್ದಾರೆ ನಿಮ್ಮ ಹತ್ರ, ಇನ್ನು ಕೆಲವೊಬ್ಬರು ಮನಸ್ಸಲ್ಲೇ ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಪ್ರೀತಿ ಕನೆಕ್ಟ್ ಆಗುವಾಗ ನೀವು ತುಂಬ ಲೋ ಫೀಲ್ ಮಾಡ್ತಾಯಿದ್ರಿ, ಅಳ್ತಾ ಇದ್ರಿ, ಅಲೋನ್ ಆಗಿದ್ರಿ, ಕಷ್ಟ ಅನ್ನೋದು ಅಥವಾ ಬೇಜಾರು ಅನ್ನೋದು ತುಂಬಿತ್ತು ನಿಮ್ಮಲ್ಲಿ. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಎಂಟರ್ ಆದ ತಕ್ಷಣವೇ ಸುಮಾರಷ್ಟು ಬದಲಾವಣೆಗಳು, ಡೇ ಬೈ ಡೇ ಖುಷಿ ಹೆಚ್ಚಾಗ್ತಾ ಹೋಗ್ ಹೋಯಿತು. ಸ್ವಲ್ಪ ಜೀವನದ ಬಗ್ಗೆ ಆಸೆಗಳು ಸೃಷ್ಟಿಯಾಯಿತು. ಈ ವ್ಯಕ್ತಿ ಕೊಡ್ತಿದ್ದಂಥ ಕಾನ್ಫಿಡೆನ್ಸ್ ನಿಮ್ಮೊಳಗಡೆನೆ ಗೊತ್ತಿಲ್ದಲೇ ನಿಮ್ಮನ್ನು ತುಂಬ ಸ್ಟ್ರಾಂಗ್ ಮಾಡಿತ್ತು. ಆದ್ದರಿಂದ ನಿಮ್ಮ ಲೈಫ್ ತುಂಬ ಇಂಪ್ರೂವ್ ಆಯಿತು, ಒಳ್ಳೆಯದಾಯಿತು. ಜೊತೆಗೆ ಹಣಕಾಸಿನ ಸಹಾಯ ಆಗಿರಬಹುದು, ಮಾನಸಿಕವಾಗಿಯೂ ಸಹಾಯ ಆಗಿರಬಹುದು, ಮೈಂಡ್ಫುಲ್ನೆಸ್ ಸಹಾಯ ಆಗಿರಬಹುದು, ನಿಮ್ಮ ವ್ಯಕ್ತಿಗೆ ಸಂಪೂರ್ಣವಾಗಿ ನೀವು ಕೊಟ್ಟಿದ್ದೀರ. ಇದರಿಂದ ಆ ವ್ಯಕ್ತಿ ಖುಷಿನೂ ಆಗಿದ್ದಾರೆ, ಅವರೂ ಸಹ ಹೀಲ್ ಆಗಿದ್ದಾರೆ. ಈ ಪ್ರೀತಿಯಲ್ಲಿ ಈ ವ್ಯಕ್ತಿ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ ಅನ್ನುವಂಥ ಕೃತಜ್ಞತೆ ಭಾವನೆಯೂ ಇದೆ. ತುಂಬ ಸತಿ ಅವರು ಹೇಳ್ಕೊಂಡಿದ್ದಾರೆ, ನಿನ್ನ ಹತ್ರ ನಾನು ಓಪನ್ ಆಗಿ ಹೇಳ್ಕೊಳ್ಳುವಂಥ ವಿಷಯಗಳನ್ನು ಬೇರೆ ಯಾರ ಹತ್ರನೂ ನನ್ನ ಜೀವನದಲ್ಲಿ ಡಿಸ್ಕಸ್ ಮಾಡೋದಕ್ಕಾಗೋದಿಲ್ಲ. ಎಲ್ಲರೂ ನನ್ನ ಹತ್ರ ಚೆನ್ನಾಗಿರ್ತಾರೆ, ಬಟ್ ನನ್ನ ಫೀಲಿಂಗ್ಸ್ ಅಥವಾ ನಾನೇನೋ ಒಂದು ಹೇಳಬೇಕು ಅನ್ನೋದನ್ನು ಅವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದೇ ಇಲ್ಲ. ಅವರಿಂದ ನೆಗೆಟಿವ್ ಆನ್ಸರ್ಸ್ ಬರುತ್ತೆ ಅಥವಾ ಬ್ಲೇಮ್ ಗೇಮ್ ಆಗತ್ತೆ. ಎಕ್ಸಾಂಪಲ್, ಹಸ್ಬೆಂಡ್ ವೈಫೇ ಇರ್ತಾರೆ, ಅವ್ರ ಹತ್ರ ಅಂದರೆ ಹಸ್ಬೆಂಡ್ ವೈಫ್ ಹತ್ರ ಹೇಳ್ಕೊಳಕ್ಕಾಗಲ್ಲ, ವೈಫ್ ಹಸ್ಬೆಂಡ್ ಹತ್ರ ಹೇಳ್ಕೊಳಕ್ಕಾಗಲ್ಲ. ಮೇ ಬಿ ನೀವೇ ಅವರ ಒಂದು ಫ್ರೆಂಡ್ ಆಗಿರಬಹುದು, ಅವ್ರು ನಿಮ್ಮ ಹತ್ರ ಹೇಳ್ಕೊಂಡು ಈ ವಿಷಯನ ಹಗುರ ಮಾಡ್ಕೋತಿರ್ಬೋದು ಅವ್ರ ಮನಸ್ಸನ್ನು.
ಸೇಮ್ ಟೈಮ್ ಕೆಲವೊಂದು ಸತಿ ನಿಮಗನ್ಸತ್ತೆ, ಇಲ್ಲ ಎಷ್ಟೊಂದು ವಿಷಯಗಳನ್ನು ಹೈಡ್ ಮಾಡ್ತಾ ಇದ್ದಾರೆ, ಎಷ್ಟೊಂದು ವಿಷಯಗಳಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ, ನನಗೆ ಹೇಳ್ಕೊತಾ ಇಲ್ಲ. ಯಾಕಂದರೆ ಆ ವ್ಯಕ್ತಿಗೆ ಮುಂಚೆಯಿಂದನೂ ಅಷ್ಟೇ ನಾನು ಹೇಳುವಂಥ ವಿಷಯಗಳಲ್ಲಿ ಈ ವ್ಯಕ್ತಿ ತುಂಬ ಸೀರಿಯಸ್ ಆಗ್ತಾರೆ. ನಾನೇನಾದರೂ ನನ್ನ ಬಗ್ಗೆ ಬೇಜಾರು ಅಥವಾ ತೊಂದರೆಗಳನ್ನು ಡಿಸ್ಕಸ್ ಮಾಡಿದ್ರೆ ಈ ವ್ಯಕ್ತಿ ಲೋ ಫೀಲ್ ಆಗ್ತಾರೆ, ಈ ವ್ಯಕ್ತಿಗೆ ಬೇಜಾರಾಗತ್ತೆ, ಈ ವ್ಯಕ್ತಿ ಮನಸ್ಸು ನೋಯ್ಸು ನೋಯ್ ನೋಯಿಸ್ಕೋತಾರೆ, ಇದೆಲ್ಲ ಮಾಡಬಾರ್ದು ನಾನು ಅನ್ನುವಂಥದ್ದನ್ನು ಈ ವ್ಯಕ್ತಿ ತುಂಬ ಡೀಪಾಗಿ ಯೋಚನೆ ಮಾಡಿರುವಂಥದ್ದಿದೆ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಈ ಪ್ರೀತಿಯಲ್ಲಿ ಕೆಲವೊಬ್ಬರ ಪ್ರೀತಿಯಲ್ಲಿ ಸಾಕಷ್ಟು ರೋಲರ್ ರೋಲರ್ ಕೋಸ್ಟರ್ ಅಂತಾರಲ್ಲ, ಆ ಥರ ಡಿಪ್ ಡೌನ್ಸ್ ಆಗಿಬಿಟ್ಟಿದೆ. ತುಂಬ ಖುಷಿಯಾಗಿದ್ದಿದ್ದಂಥ ಪ್ರೀತಿ, ಕಾನ್ಫಿಡೆನ್ಸ್ ಇದ್ದಿದ್ದಂಥ ಪ್ರೀತಿ ಫುಲ್ ಡೌನ್ ಆಗಿಬಿಟ್ಟಿದೆ. ಮತ್ತೆ ನಾವು ಮುಂಚೆ ಥರ ಆಗ್ತೀವ, ಮುಂಚೆ ನಾವು ಕಮಿಟ್ ಮಾಡಿದ್ದಂತಹ ಲೈಫ್ ನಮಗೆ ಸಿಗುತ್ತಾ? ಈ ಥರದ ಕನ್ಫ್ಯೂಷನಲ್ಲಿ ನೀವು ಒಂಥರ ವೆಯ್ಟಿಂಗ್ ಅಂತಲೇ ಹೇಳಬಹುದು. ಜೊತೆಗೆ ಭಯ ಪಟ್ಕೊಂಡಿರುವಂಥದ್ದು ಈ ಪ್ರೀತಿಯಲ್ಲಿ. ಎಷ್ಟೊಂದು ಸತಿ ಅನ್ಸತ್ತೆ, ಎಸ್ ಈ ವ್ಯಕ್ತಿ ಜಸ್ಟ್ ನನ್ನ ನೋಡಿ ಸ್ಮೈಲ್ ಕೊಟ್ಟರೆ ಸಾಕು, ಈ ವ್ಯಕ್ತಿಯಿಂದ ಒಂದು ಮೆಸೇಜ್ ನನಗೆ ಬಂದರೆ ಸಾಕು, ನನಗೆ ಅರ್ಥ ಆಗತ್ತೆ ಆ ವ್ಯಕ್ತಿ ಬ್ಯುಸಿ ಇರ್ತಾರೆ ಅಥವಾ ಅವ್ರ ಲೈಫಲ್ಲಿ ಬೇರೆ ಸಮಸ್ಯೆಗಳಿದೆ. ಸೇಮ್ ಟೈಮ್ ಸ್ವಲ್ಪ ದಿನ ಆದಮೇಲೆ ನಿಮಗೆ ಅನಿಸುತ್ತೆ, ಬರೀ ಒಂದು ಮೆಸೇಜ್ ಕಳಿಸ್ತಾರಷ್ಟೇ ಹಾಯ್ ಅಂತ ಅಥವಾ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತ, ನನ್ನ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ, ನನ್ನ ಬಗ್ಗೆ ಪ್ರೀತಿ ಇಲ್ಲ ಅನ್ನುವಂಥದ್ದು ಅನಿಸುತ್ತೆ ನಿಮಗೆ. ಸೇಮ್ ಟೈಮ್ ಆ ವ್ಯಕ್ತಿ ಫೋನ್ ಮಾಡಿದಾಗ ತೆಗಿಯೋದಿಲ್ಲ, ಮೈಟ್ ಬಿ ನಿಮ್ಮ ನಂಬರ್ನ ಅವರು ಬ್ಲಾಕ್ ಮಾಡಿರಬಹುದು, ಅವರ ಮನಸ್ಸಿಗೆ ಬಂದಾಗ ಮಾತ್ರ ಅವರು ಅನ್ಬ್ಲಾಕ್ ಮಾಡ್ತಾ ಇರಬಹುದು. ಇದು ಸಹ ನಿಮಗೆ ಏನನ್ಸುತ್ತೆ ಅಂದರೆ, ಅವರು ಮುಂಚೆ ಎಲ್ಲ ಎಷ್ಟು ಸತಿ ಕಾಲ್ ಮಾಡಿದ್ರು, ಎಷ್ಟೇ ಬ್ಯುಸಿ ಇದ್ರೂ ನೀವು ಆ ಒಂದು ಫೋನ್ನ ರಿಸೀವ್ ಮಾಡಿ ಮಾತಾಡಬೇಕಾಗಿತ್ತು. ಮಾತಾಡಿಲ್ಲ ಅಂದರೆ ದೊಡ್ಡ ಜಗಳ ಆಗ್ತಿತ್ತು, ಕೋಪ ಬರ್ತಿತ್ತು. ಆಮೇಲೆ ಅವರು ಕೆಲವೊಂದು ನೆಗೆಟಿವ್ನು ನಿಮ್ಮ ಬಗ್ಗೆ ಹೇಳ್ತಾಯಿದ್ರು ನೀನು ಫೋನ್ ಅಟೆಂಡ್ ಮಾಡದೇ ಇದ್ದರೆ. ಈಗ ಅವರಾಗ ಅವ್ರು ಫೋನ್ ಮಾಡೋವರೆಗೂ ನೀವು ಮಾಡೋ ಹಾಗಿಲ್ಲ. ಆ್ಯಂಡ್ ಮೈಟ್ ಬಿ ಅವ್ರು ನಿಮ್ಮ ನಂಬರ್ನ ಬ್ಲಾಕ್ ಸಹ ಮಾಡಿರಬಹುದು. ನಿಮ್ಗನ್ಸತ್ತೆ ಇದನ್ನು ಅವಾಯ್ಡ್ ಮಾಡುವಂತಹ ರೀತಿನ ಅಥವಾ ನನ್ನ ಬಾಯಿ ಮುಚ್ಚಿಸುವಂಥ ರೀತಿನ ಅಂತ. ಎಸ್, ಕೆಲವೊಂದು ಕೇಸಲ್ಲಿ ಇದು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಸಿಂಹರಾಶಿ, ಮಿಥುನ ರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ.
Twenty twenty five March ಆದಮೇಲೆ, ಓಕೆ, ಕೆಲವೊಂದು ಸ್ಟ್ರಾಂಗ್ ಡಿಸಿಷನ್ಸ್ನ ನೀವು ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಮೇ ಬಿ ಪ್ರಾಪರ್ಟಿ ವಿಷಯವಾಗಿ, ಮದುವೆ ವಿಷಯವಾಗಿ. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.